ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೀಟ್. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಸಾಲ್ಕೋಡ ಗ್ರಾಮದಲ್ಲಿ ಗರ್ಭಧರಿಸಿದ ಹಸು ತಲೆ ಕಡಿದ ಬೆನ್ನಲ್ಲೇ ಇದೀಗ ಗೋವಧೆ ನಡೆಸಿದ ಮನೆಯ ಮೇಲೆ ಭಟ್ಕಳ ಪೊಲೀಸರು ದಾಳಿ ನಡೆಸಿ ಮನೆಯಲ್ಲಿ ಪತ್ತೆಯಾದ ಸುಮಾರು 50,000 ರೂಪಾಯಿ ಬೆಲೆ ಬಾಳುವ 1 ಕ್ವಿಂಟಲ್ ಗೋಮಾಂಸ ವಶಪಡಿಸಿಕೊಂಡು ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಭಟ್ಕಳ ಪಟ್ಟಣದ ಮುಗ್ದುಂ ಕಾಲೋನಿಯ ಮನೆಯ ಮೇಲೆ ದಾಳಿ ನಡೆಸಿದ ಪೊಲೀಸರು ನಿಜಾಮುದ್ದೀನ್ ಮಹಮ್ಮದ್ ಇಸಾಕ್ ಮುಕ್ತೇಸರ್, ಮೊಹಮ್ಮದ್ ತನ್ವೀರ್ ಮೊಹರಂ ಇಲಿಯಾಸ್ ಹಾಗೂ ಸಿದ್ದಿಕ್ ಸ್ಟ್ರೀಟ್ನ ಖಾಜಾ ಅಬುಲಾಸನ್ ಅಬು ಮೊಹಮ್ಮದ್ ತೋನ್ಸೆ ಎಂಬುವವರನ್ನು ವಶಕ್ಕೆ ಪಡೆಯಲಾಗಿದೆ. ಘಟನೆ ಸಂಬಂಧ ಭಟ್ಕಳ ಶಹರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.